ಹೆಲೋ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ ABG spoken English ಕ್ಲಾಸಸ್ಗೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಾವು ಇವತ್ತು ಖೇಲೋ ಕೂದೋ ಸ್ವಸ್ಥ ರಹೋ ಪಾಠದ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣ ಬಗ್ಗೆ ಅಧ್ಯಯನ ಮಾಡೋಣ. ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಒಂದನೇ ಪ್ರಶ್ನೆ, ಖೇಲೋಂ ಕಿ ದುನಿಯಾ ಕೈಸಿ ಹೈ? ಆಟದ ಜಗತ್ತು ಹೇಗಿದೆ? ಉತ್ತರ, ಖೇಲೋಂ ಕಿ ದುನಿಯಾ ಮೇ ಸದಾ ಆನಂದ್ ಔರ್ ಉಲ್ಲಾಸ್ ಕಾ ವಾತಾವರಣ ರಹತಾ ಹೈ. ಆಟಗಳ ಒಂದು ಜಗತ್ತಿನಲ್ಲಿ ಯಾವಾಗ ನೋಡಿದರೂ ಸಹಿತ ಆನಂದ ಮತ್ತು ಉತ್ಸಾಹವನ್ನು ಇರ್ತೈತಿ. ವ್ಯಕ್ತಿಗತ ಖೇಲೋಂ ಕೆ ಉದಾಹರಣೆ ದೀಜಿಯೆ. ವ್ಯಕ್ತಿಗತ ಆಟದ ಉದಾಹರಣೆಗಳನ್ನು ಕೊಡ್ರಿ ಅಂತ ಹೇಳಿದರು. ಉತ್ತರ, ವ್ಯಕ್ತಿಗತ ಖೇಲೋಂ ಕೆ ಉದಾಹರಣೆ ಹೈ ತೈರನಾ, ದೌಡನಾ, ಏರೋಬಿಕ್ಸ್, तीर चलाना, ಬಿಲಿಯರ್ಡ್ಸ್, ಶೂಟಿಂಗ್, नाव चलाना और छलांग लगाना. ಇದು ವ್ಯಕ್ತಿಗತ ಆಟದ ಉದಾಹರಣೆಗಳು. ಹಮ್ ಹುಷ್ಟ ಪುಷ್ಟ ಕೈಸೆ ಬನ್ ಸಕ್ತೆ ಹೈ? ನಾವು ಹುಷ್ಟ ಪುಷ್ಟ ಯಾವಾಗ ಆಗ್ತೇವೆ? खेलने से हमारे अंगों की कसरत हो जाती है और हम ಹುಷ್ಟ ಪುಷ್ಟ ಬನ್ ಜಾತೆ हैं. ನೋಡ್ರಿ, ಯಾವಾಗ ಹುಷ್ಟಪುಷ್ಟ ಆಗ್ತೇವೆ ನಾವು? ಆಟಗಳನ್ನು ಆಟ ಆಡಿದರೆ ನಮ್ಮ ಶರೀರದ ಒಂದು ಕಸರತವನ್ನು ಆಗ್ತೈತಿ, ಆವಾಗ ನಾವು ಹುಷ್ಟಪುಷ್ಟವನ್ನು ಆಗ್ತೇವಿ. ದೋ ತೀನ್ ವಾಕ್ಯೋಮೆ ಉತ್ತರ ಲಿಖಿಯೇ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇದತ್ರಾಗ ಖೇಲೋಂ ಕೆ ಪ್ರಕಾರ ಲಿಖತೆ ಹುಯೆ ಕುಚ್ ಉದಾಹರಣೆ ದೀಜಿಯೆ. ಆಟಗಳ ಪ್ರಕಾರವನ್ನು ಬರೆಯುತ್ತಾ ಅದರದ ಒಂದು ಉದಾಹರಣೆಯನ್ನು ಕೊಡ್ರಿ ಅದ್ಕಿಸಿ ಹೇಳಿದರು. ಉತ್ತರ, ಸಾಧಾರಣತಃ ಖೇಲೋಂ ಕೆ ದೋ ಭೇದ ಕಿಯೆ ಜಾತೆ ಹೈ, ಶಾರೀರಿಕ್ ಖೇಲ್ ಔರ್ ಮಾನಸಿಕ ಖೇಲ್. ನೋಡ್ರಿ, ಎರಡು ಭೇದಗಳನ್ನು ಮಾಡ್ತೇವೆ. ಯಾವುದಂತಂದರೆ ಶಾರೀರಿಕ ಆಟಗಳು ಮತ್ತು ಮಾನಸಿಕ ಆಟಗಳು. शारीरिक मानसिक खेल, जिन खेलों में शारीरिक श्रम अधिक करना पड़ता है उन्हें शारीरिक खेल कहा जाता है. ಯಾವುದು ಶಾರೀರಿಕ ಖೇಲ್ ಒಳಗೆ ಹೆಚ್ಚು ಏನು ಶಾರೀರಿಕ ಕ್ಷಮತೆಯನ್ನು ಬಿಡ್ತೈತಲ್ಲ, ಅದಕ್ಕೆ ನಾವು ಶಾರೀರಿಕ ಖೇಲ್ ಅಂತೇವಿ. ಉದಾಹರಣೆ ಯಾವುದು? ಕಬಡ್ಡಿ, ಹಾಕಿ, ಗುಲ್ಲಿದಂಡ, ಕುಸ್ತಿ, ಫುಟ್ಬಾಲ್, ತೈರ್ನಾ ಆದಿ. जिन खेलों में मानसिक श्रम अधिक होता है उन्हें मानसिक खेल कहते हैं. ಯಾವ ಆಟ ಒಳಗೆ ಮಾನಸಿಕ ಒತ್ತಡವನ್ನು ಹೆಚ್ಚಿರ್ತೈತಲ್ಲ, ಅದಕ್ಕೆ ನಾವು ಮಾನಸಿಕ ಖೇಲ್ ಅದ್ಕಿಸಿ ಕರಿತೇವಿ. ಉದಾಹರಣೆ ಶತ್ರಂಜು, ಕ್ಯಾರಮು, ಪಾಸ ಆದಿ. ಇವೆಲ್ಲ ಯಾವುದು ಮಾನಸಿಕ ಆಟಗಳು. ಎರಡನೇದು, खेलों से क्या लाभ है? ಆಟಗಳಿಂದ ಏನು ಲಾಭ ಕೇಳಿದರು. ಉತ್ತರ, खेलों से तन मन स्वस्थ रहता है. ನೋಡ್ರಿ, ಮನಸ್ಸು, ಶರೀರ ತೀತ ಇವೆಲ್ಲ ಸ್ವಸ್ಥ ಇರ್ತಾವು ಆಟ ಆಡಿದರೆ. खेलों द्वारा हम नाम के साथ साथ धनराशि भी कमा सकते हैं. ನೋಡ್ರಿ, ಆಟಗಳ ಮುಖಾಂತರ ನಾವು ಹೆಸರಂತೂ ಆಗತೈತಿ ನಮ್ದು, ಆದರೆ ಅದರ ಜೋಡೆ ನಾವು ಧನನೂ ಸಹಿತ ಪಡ್ಕೋತೇವಿ. खेल में जीतने वाले बच्चों को पुरस्कार दिए जाते हैं. ಆಮೇಲೆ ಆಟ ಒಳಗೆ ಯಾರು ಗೆಲ್ಲಿರ್ತಾರಲ್ಲ, ಯಾರು ಒಂದು ಗೆಲುವನ್ನು ಆಗಿರ್ತೈತಲ್ಲ, ಅವ್ರಿಗೆ ಪುರಸ್ಕಾರವನ್ನು ಕೊಡ್ತಾರೆ. हमारे जीवन में खेलों से बहुत लाभ है. ನಮ್ಮ ಒಂದು ಜೀವನ ಒಳಗೆ ಆಟಗಳಿಂದ ಬಹಳಷ್ಟು ಲಾಭಗಳು ಅದಾವು ಅದ್ಗೇಶಿ ಹೇಳತ್ತಾರು. ಈಗ ಮೂರನೇದು, राज्य और राष्ट्रीय स्तर पर खिलाड़ियों को कौन कौन से पुरस्कार दिए जाते हैं? ರಾಜ್ಯ ಮತ್ತು ರಾಷ್ಟ್ರೀಯ ಸ್ತರ ಮೇಲೆ ಯಾರು ಆಟ ಆಡ್ತಾರಲ್ಲ, ಅವ್ರಿಗೆ ಯಾವ ಪುರಸ್ಕಾರಗಳನ್ನು ಕೊಡ್ತಾರೋ ಅದಕ್ಕೆ ಕೇಳಿದರು. ಉತ್ತರ, राज्य और राष्ट्रीय स्तर पर खिलाड़ियों को पुरस्कार दिए जाते हैं. ನೋಡ್ರಿ, ಅವ್ರಿಗೆ ಪುರಸ್ಕಾರವನ್ನು ಕೊಡ್ತಾರೋ. ಯಾವುದಪ್ಪ ಅಂದರೆ ಅರ್ಜುನ್ ಪುರಸ್ಕಾರ, ಏಕಲವ್ಯ ಪುರಸ್ಕಾರ, ದ್ರೋಣಾಚಾರ್ಯ ಪುರಸ್ಕಾರ, ಧ್ಯಾನಚಂದ ಪುರಸ್ಕಾರ, ರಾಜೀವ ಖೇಲ್ ರತ್ನ ಆದಿ. ಈಗ ವಿಲೋಮ ಶಬ್ದ ಲಿಖಿ, ವಿರುದ್ಧಾರ್ಥಕ ಬರೀರಿ ಅಂತ ಹೇಳ್ಯಾರ. ಅವಶ್ಯಕತಾ, ಅನಾವಶ್ಯಕತಾ, ಜ್ಞಾನಿ, ಅಜ್ಞಾನಿ, ಉನ್ನತಿ, ಉನ್ನತಿ, ಸ್ವಸ್ಥ, ಅಸ್ವಸ್ಥ. ಸಮಾನಾರ್ಥಕ ಪದಗಳನ್ನು ನೋಡ್ರಿ. ಈಗ ದುನಿಯಾ, ದುನಿಯಾ ಅಂದ್ರೆ ಏನು? ಜಗತ್ತು, ವಿಶ್ವನು ಅಂತೇವಿ, ಸಂಸಾರ ಸಹಿತ ಅಂತೇವಿ. ವೀರ, ಸಾಹಸ, ಸ್ಪರ್ಧಾ, ಪ್ರತಿಯೋಗಿತಾ, ಪುರಸ್ಕಾರ, ಉಪಾಧಿ, ವಿದ್ಯಾರ್ಥಿ, ಛಾತ್ರ. ಖಾಲಿ ಸ್ಥಾನ ಭರಿಯೇ. ಒಂದನೇದು, खेल से तन मन स्वस्थ होता है. तन मन. खेल छात्र जीवन का महत्वपूर्ण अंग है. छात्र. ಮೂರನೇದು, खेल भी व्यायाम का ही एक अंग है. ವ್ಯಾಯಾಮ. ನಾಲ್ಕನೇದು, स्वस्थ शरीर में स्वस्थ मस्तिष्क का निवास होता है. ಮಸ್ತಿಷ್ಕ. वाक्यों में प्रयोग कीजिए. ಅಂದರೆ ಈ ಕೊಟ್ಟಿರುವಂಥದ್ದು ಶಬ್ದಗಳನ್ನು ನಮ್ಮ ವಾಕ್ಯ ಒಳಗೆ ಬಳಸಿ ಬರೀರಿ ಅಂತ ಹೇಳಿದಾರೆ. ಉತ್ಸಾಹ, ಉತ್ಸಾಹನ खेलों की दुनिया में हमेशा उत्साह का वातावरण रहता है. ಎರಡನೇದು पुरस्कार, अच्छे खिलाड़ियों को पुरस्कार दिया जाता है. मानसिक श्रम, शतरंज के खेल में मानसिक श्रम अधिक होता है. ನಾಲ್ಕನೇದು आयोजन, पाठशाला में कार्यक्रम आयोजित किया गया.
ಈಗ ನೋಡ್ರಿ, ಕನ್ನಡ ಮೇ ಅನುವಾದ ಕೀಜಿಯೆ. ಒಂದನೇದು, ಖೇಲ್ ಕೈ ತರಹಕ್ಕೆ ಹೋತೆ ಹೈ. ಕನ್ನಡದಾಗ ಏನಾಗಬಹುದು? ಬಹಳಷ್ಟು ಪ್ರಕಾರದ ಆಟಗಳಿರುತ್ತದೆ. ಎರಡನೇದು, ಜೀವನ್ ಮೇ ಖೇಲೋಂ ಕಾ ಸ್ಥಾನ ಬಹುತ ಮಹತ್ವಪೂರ್ಣ ಹೈ. ಜೀವನದಲ್ಲಿ ಆಟಗಳ ಸ್ಥಾನ ಬಹಳ ಮಹತ್ವಪೂರ್ಣವಾಗಿದೆ. ಅನುರೂಪತ ನೋಡ್ರಿ ಈಗ, ಶತರಂಜ್ ಇದು ಮಾನಸಿಕ ಖೇಲ ಆತತಂದರೆ ಬ್ಯಾಡ್ಮಿಂಟನ್ ಯಾವುದಾಗಬಹುದು? ಶಾರೀರಿಕ ಖೇಲ. ಕ್ರಿಕೆಟ್ ಇದು ಮೈದಾನಿ ಗ್ರೌಂಡದಲ್ಲಿ ಆಟ ಆಡುವಂಥದ್ದು ಆಟ. ಕ್ಯಾರಮ ಮನೆಯೊಳಗೆ ಆಟ ಆಡುವಂಥದ್ದು ಆಟ. ತೆಂಡೂಲ್ಕರ್ ಕ್ರಿಕೆಟ, ಧ್ಯಾನಚಂದ ಹಾಕಿ. ನೋಡ್ರಿ, ತೆಂಡೂಲ್ಕರು ಕ್ರಿಕೆಟ್ ಆಟ ಆಡ್ತಾ ಇದ್ದ. ಆಮೇಲೆ ಧ್ಯಾನಚಂದ ಯಾವ್ದು? ಹಾಕಿ. ತೈರನಾ ವ್ಯಕ್ತಿಗತ ಖೇಲ, ಕಬಡ್ಡಿ ಸಾಮೂಹಿಕ ಖೇಲ. ಧನ್ಯವಾದಗಳು.